ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಎಪಿಸೋಡ್ನಲ್ಲಿ ಒಂದು ತುಂಬ ಶಕ್ತಿ ಇರೋ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಶ್ಲೇಷಣೆಗಳನ್ನು ತೆಗೆದುಕೊಂಡು ಬರ್ತೇವೆ. ನಾವು ಇವತ್ತಿನ ಎಪಿಸೋಡ್ನಲ್ಲಿ ವೃಷ್ಚಿಕ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ವೃಷ್ಚಿಕ ರಾಶಿಯ ಚಿಹ್ನೆ ಬಂದು ಸ್ಕಾರ್ಪಿಯನ್ ಆಗಿರುತ್ತೆ ಹಾಗೂ ಅದರ ಅಧಿಪತಿ ಗ್ರಹ ಬಂದು ಮಂಗಳನಾಗಿರ್ತಾನೆ. ಹಾಗೂ ವೃಷ್ಚಿಕ ರಾಶಿಯ ಅಂಗಸೂಚಕ ತತ್ವ ಬಂದು ಜಲತತ್ವ ಆಗಿರುತ್ತೆ. ಹಾಗೂ ಇವರ ಶುಭ ದಿನಗಳು ಮಂಗಳವಾರ ಮತ್ತು ಗುರುವಾರ ಆಗಿರುತ್ತೆ. ಹಾಗೂ ಇವರ ಶುಭರತ್ನ ಕೋರಲ್ ಆಗಿರುತ್ತೆ. ಹಾಗೂ ಇವರಿಗೆ ಅನುಕೂಲ ದಿಕ್ಕು ಬಂದು ದಕ್ಷಿಣ ದಿಕ್ಕಾಗಿರುತ್ತೆ. ಇನ್ನು ವೃಷ್ಚಿಕ ರಾಶಿಯ ಲಕ್ಷಣಗಳು ನೋಡೋದಾದರೆ ವೃಷ್ಚಿಕ ರಾಶಿಯವರು ತುಂಬ ಧೈರ್ಯಶಾಲಿಗಳಾಗಿರ್ತಾರೆ. ಇವರು ಹೊರಗಡೆಯಿಂದ ಎಷ್ಟೇ ಶಾಂತವಾಗಿ ಕಾಣಿಸಿದರೂ ಒಳಗಡೆ ಭಾರಿ ತೀವ್ರ ಭಾವನೆ ಇರುತ್ತೆ ಇವರಿಗೆ. ಈ ರಾಶಿಯವರು ಒಮ್ಮೆ ನಿರ್ಧರಿಸಿದರೆ ಪಕ್ಕ ಆ ಕೆಲಸ ಆಗಲೇಬೇಕು ಅನ್ನೋ ಪಟ್ಟು ಹಿಡಿಯೋ ಸ್ವಭಾವ ಇವರಿಗೆ ಜಾಸ್ತಿ ಇರುತ್ತೆ. ಈ ರಾಶಿಯವರು ಗಂಭೀರ ಮನೋಭಾವದಿಂದ ಇರ್ತಾರೆ ಮತ್ತು ದಿಟ್ಟ ನಿರ್ಧಾರ ತಗೋತಾರೆ. ಏನೇ ಕೆಲಸ ತಗೊಂಡ್ರೂ ಅದನ್ನು ಶ್ರದ್ಧೆಯಿಂದ ಮಾಡ್ತಾರೆ. ಇವರು ತುಂಬ ರಹಸ್ಯಗಳನ್ನ ಜಾಸ್ತಿ ಇಟ್ಕೊಳ್ತಾರೆ ಇವರು ಒಳಗಡೆನೆ. ಇನ್ನು ವೃಷ್ಚಿಕ ರಾಶಿಯ ವೈಯಕ್ತಿಕ ಜೀವನ ನೋಡೋದಾದರೆ ಈ ರಾಶಿಯವರು ಅತಿ ನಿಷ್ಠಾವಂತ ಮತ್ತು ಬದ್ಧತೆ ಉಳ್ಳವರು. ಸಂಬಂಧಗಳಲ್ಲಿ ತುಂಬ ಪ್ರಾಮಾಣಿಕತೆಯಿಂದ ನೋಡಿಕೊಳ್ತಾರೆ. ಇವರಿಗೆ ಕುಟುಂಬದ ಮೇಲಿನ ಪ್ರೀತಿ ಅತ್ಯಂತ ಗಾಢವಾಗಿರುತ್ತೆ ಮತ್ತು ಮಕ್ಕಳ ಮೇಲೆ ಪ್ರೀತಿಯ ಜಾಸ್ತಿ ಇರುತ್ತೆ. ಇವರು ಫ್ರೆಂಡ್ಸ್ನ ಚೂಸ್ ಮಾಡೋದ್ರಲ್ಲಿ ತುಂಬ ಒಳ್ಳೆ ಡಿಸಿಷನ್ನ ತಗೋತಾರೆ. ಇನ್ನು ವೃಷ್ಚಿಕ ರಾಶಿಯ ಉದ್ಯೋಗ ಮತ್ತು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ ವೃಷ್ಚಿಕ ರಾಶಿಯವರು ಯಾವ ಕೆಲಸ ಮಾಡಿದ್ರೂ ಅವರು ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಹಾಗೂ ಇವರಿಗೆ ರಾಜಕೀಯ, ಸೈನ್ಯ, ಇನ್ವೆಸ್ಟಿಗೇಷನ್, ಛಾಯಾಗ್ರಹಣ, ವೈದ್ಯಕೀಯ ಕ್ಷೇತ್ರಗಳು ಇವರಿಗೆ ತುಂಬ ಸೂಕ್ತವಾಗಿರುತ್ತೆ. ಇವರಿಗೆ ಡಿಟೆಕ್ಟಿವ್ ಅಥವಾ ಪೊಲೀಸ್ ಕ್ಷೇತ್ರ, ಸೈಕಾಲಜಿಸ್ಟ್ ಮತ್ತು ಕೌನ್ಸಿಲರ್, ವೈದ್ಯಕೀಯ ಅಥವಾ ಕಿರುಚಿತ್ರ ನಿರ್ಮಾಣ, ಮ್ಯಾನೇಜ್ಮೆಂಟ್ ಅಥವಾ ಆಡಳಿತ ಕ್ಷೇತ್ರಗಳಲ್ಲಿ ಇವರು ತುಂಬ ಸಕ್ಸಸ್ನ ಕಾಣ್ತಾರೆ. ಇನ್ನು ವೃಶ್ಚಿಕ ರಾಶಿಯ ಹಣದ ವಿಚಾರಕ್ಕೆ ಅಂತ ಬಂದರೆ ಇವರು ತುಂಬ ಖರ್ಚನ್ನ ಮಾಡ್ತಾರೆ ಹಾಗೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ತುಂಬ ಜಾಗರೂಕತೆಯಿಂದ ಇರ್ತಾರೆ. ಇವರಿಗೆ ಹೂಡಿಕೆಯಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ ಮತ್ತು ಇವರಿಗೆ ಯಾವಾಗಲೂ ಬಿಸ್ನೆಸ್ ಮಾಡೋ ಹುಮ್ಮಸ್ಸು ತುಂಬ ಇರುತ್ತೆ. ಹಾಗೂ ಇವರು ಹಣವನ್ನು ಸಮರ್ಥವಾಗಿ ಬಳಸೋದನ್ನ ಹೆಂಗೆ ಅನ್ನೋದನ್ನ ಕಲ್ತ್ಕೋತಾರೆ. ಇವರಿಗೆ ತಕ್ಷಣದ ಲಾಭಕ್ಕಿಂತ ದೀರ್ಘಕಾಲದ ಲಾಭದತ್ತ ತುಂಬ ಗಮನ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯ ಪ್ರೀತಿ ಮತ್ತು ಸಂಬಂಧಗಳ ವಿಚಾರಕ್ಕೆ ಅಂತ ಬಂದರೆ ಇವರು ಪ್ರೀತಿಯಲ್ಲಿ ಬಹಳ ಆಳವಾಗಿ ಪ್ರೀತಿಸ್ತಾರೆ. ವೃಶ್ಚಿಕ ರಾಶಿಯವರ ಜೊತೆ ಸಂಬಂಧ ಬೆಳೆಸಬೇಕಾದ್ರೆ ನಂಬಿಕೆ, ನಿಷ್ಠೆ ಹಾಗೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ತುಂಬ ಇರಬೇಕು ಮತ್ತು ಇವರು ತುಂಬ ಪೊಸೆಸಿವ್ ಆಗಿರ್ತಾರೆ. ವೃಶ್ಚಿಕ ರಾಶಿಯವರು ಬದುಕಿನ ಸಂಗಾತಿಗೆ ತುಂಬ ಬದ್ಧನಾಗಿರ್ತಾರೆ. ಆದರೆ ಇವರಿಗೆ ಆ ರಿಲೇಷನ್ಶಿಪ್ಪಲ್ಲಿ ಕೋಪ ಬಂದರೆ ತಡೆದಿಟ್ಕೊಳ್ಳೋದು ತುಂಬ ಕಷ್ಟ ಆಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನ ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳು: ಇವರು ತುಂಬ ಧೈರ್ಯಶಾಲಿ, ಶ್ರದ್ಧೆ ಮತ್ತು ಬದ್ಧತೆಯಿಂದ ಇರ್ತಾರೆ. ಗಂಭೀರವಾದ ಚಿಂತನಾ ಶಕ್ತಿ ಇರುತ್ತೆ ಹಾಗೂ ಇವರು ಏನೇ ನಿರ್ಧಾರ ತಗೊಳ್ಳೋದಾದರೂ ದಿಟ್ಟ ನಿರ್ಧಾರಗಳನ್ನ ತಗೋತಾರೆ. ಅದಕ್ಕೆ ಇವರಿಗೆ ಮ್ಯಾನೇಜ್ಮೆಂಟ್ ರೋಲ್ಗಳು ತುಂಬ ಸೂಕ್ತವಾಗಿರುತ್ತೆ. ಇನ್ನು ನೆಗೆಟಿವ್ ವಿಚಾರಕ್ಕೆ ಅಂತ ಬಂದರೆ ಇವರಿಗೆ ಅತ್ಯಧಿಕ ಅಹಂ ಇರುತ್ತೆ ಹಾಗೂ ಇವರು ತುಂಬ ಪೊಸೆಸಿವ್ನೆಸ್ ಅಲ್ಲಿರ್ತಾರೆ.
ಆಮೇಲೆ ಇವರು ಎಲ್ಲವನ್ನು ರಹಸ್ಯವಾಗಿ ಇಡುವ ಸ್ವಭಾವ ಜಾಸ್ತಿ ಇವರಿಗೆ. ಒಂದ್ಮೇಲೆ ಕೋಪ ಬಂದರೆ ನಿಯಂತ್ರಣ ತುಂಬ ಕಷ್ಟ ಆಗಿರುತ್ತೆ ಅವರಿಗೆ. ವೃಷ್ಚಿಕ ರಾಶಿಯವರಿಗೆ ಒಂದು ಚಿಕ್ಕ ಪರಿಹಾರಗಳನ್ನ ಹೇಳ್ಬೇಕಂತ ಅಂದರೆ, ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಹನುಮಂತನಿಗೆ ತೆಂಗಿನಕಾಯಿ ಒಡೆದು ಪ್ರಾರ್ಥನೆ ಮಾಡಿ. ಹಾಗೂ ಸೋಮವಾರಗಳು ರುದ್ರಾಭಿಷೇಕ ಮಾಡುವುದು ತುಂಬ ಒಳ್ಳೆಯದನ್ನ ತಂದುಕೊಡುತ್ತೆ. ಇನ್ನು ವೃಷ್ಚಿಕ ರಾಶಿಯವರಿಗೆ ಒಂದು ಸಂದೇಶ ಕೊಡೋದಾದರೆ, ವೃಷ್ಚಿಕ ರಾಶಿಯವರು ತುಂಬ ಸೃಷ್ಟಿಯ ಗುಟ್ಟು ತಿಳಿದುಕೊಳ್ಳೋ ಶಕ್ತಿ ಹೊಂದಿರುವವರು. ನಿಮ್ಮ ದಿಟ್ಟ ಮನಸ್ಸು, ಆಳವಾದ ಪ್ರೀತಿ, ಶ್ರದ್ಧೆ ಇವೆಲ್ಲ ಒಬ್ಬ ಲೀಡರ್ ಆಗೋ ಶಕ್ತಿನ ತೋರಿಸುತ್ತೆ. ನಿಮ್ಮಲ್ಲಿರೋ ಒಳ್ಳೆಯ ಗುಣಗಳನ್ನ ಹೆಚ್ಚು ಹೆಚ್ಚು ಬೆಳೆಸ್ಕೊಳ್ಳಿ. ಕೋಪಗಳನ್ನ ಸ್ವಲ್ಪ ತಡೆದಿಟ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಮುಂದೆ ಸಾಗೋಕೆ, ಬೆಳೆಯೋಕೆ ನಿಮಗಿಂತ ಮುಂಚೆ ಯಾರ ಕೈಲೂ ಆಗೋದಿಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ವೃಶ್ಚಿಕ ರಾಶಿ ಸ್ನೇಹಿತರಿಗೆ ಕಳಿಸ್ಕೊಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಶ್ಲೇಷಣೆಗಳನ್ನ ತೆಗೆದುಕೊಂಡು ಬರ್ತೀನಿ. ಈ ವಿಡಿಯೋಗೆ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.